Guys, ನಮಸ್ತೆ ಎಲ್ಲರಿಗೂ. ಮೊದಲನೇದಾಗಿ ಈ ಫೋಟೋಸ್ನ ನೋಡಿ. ಈ ರೀತಿ AI generated photos ನೀವು ಕೂಡ ಜನರೇಟ್ ಮಾಡ್ಬೋದು ಫುಲ್ ಟು ಈಸಿಯಾಗಿ. ಈ ರೀತಿ ಫೋಟೋಸ್ನ ಜನರೇಟ್ ಮಾಡೋಕೆ ಪರ್ಫೆಕ್ಟ್ ಆಗಿ ಪ್ರಾಂಪ್ಟ್ ಬರೆಯೋಕೆ ಬರಲ್ವಾ? ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ನಾನು ಇವಾಗ ಒಂದು ಆ್ಯಪ್ ಬಗ್ಗೆ ಹೇಳ್ತೇನೆ. ಈ ಆ್ಯಪಲ್ಲಿ ನಿಮಗೆ ಸಾಕಷ್ಟು ರೆಡಿಮೇಡ್ ಪ್ರಾಂಪ್ಟ್ಸ್ಗಳು ಸಿಗ್ತವೆ. ಜಸ್ಟ್ ನೀವು Copy Paste ಮಾಡಿ ಪರ್ಫೆಕ್ಟ್ ಆಗಿ ಈ ರೀತಿ AI generated ಫೋಟೋಸ್ಗಳನ್ನ ಜನರೇಟ್ ಮಾಡ್ಬೋದು. ಸೊ ಅದು ಹೇಗೆ ಎಡಿಟ್ ಮಾಡೋದು ಅಂತ ನನ್ನ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿ ಇವಾಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ಈ ಆ್ಯಪ್ನ ಡೌನ್ಲೋಡ್ ಮಾಡೋಕೆ ಜಸ್ಟ್ ಪ್ಲೇಸ್ಟೋರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಬಾರಲ್ಲಿ promtify ಅಂತ ಸರ್ಚ್ ಮಾಡ್ಕೊಳ್ಳಿ. promtify ಅಂತ ಸರ್ಚ್ ಮಾಡ್ಕೊಂಡ್ರೆ ನಿಮ್ಮ ಮುಂದೆ ಈ ರೀತಿ ಒಂದು ಆ್ಯಪ್ ಬರುತ್ತೆ. ನೀವು ನೋಡ್ಬೋದು. ಈ ಲೋಗೋನ ನೆನಪಿಟ್ಕೊಳ್ಳಿ. ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಾ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಜಸ್ಟ್ ಇದನ್ನು ಓಪನ್ ಮಾಡ್ಕೊಳ್ಳಿ. ಆ್ಯಪ್ನ ಓಪನ್ ಮಾಡ್ಕೊಂಡಾದ್ಮೇಲೆ ನೀವು ನೋಡ್ಬೋದು, ಈ ರೀತಿ ನಿಮ್ಮ ಮುಂದೆ ಸಿಂಪಲ್ ಆಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಕಂಟಿನ್ಯೂ ಟು ಆ್ಯಪ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಗೈಸ್, ಇಲ್ಲಿ ನೀವು ನೋಡ್ಬೋದು, ನಿಮಗೆ ಸಾಕಷ್ಟು AI generated ಇಮೇಜ್ಗಳು ಸಿಗ್ತವೆ. ಇಲ್ಲಿ ಇರುವಂತ ಎಲ್ಲ ಫೋಟೋಸ್ಗಳ ಪ್ರಾಂಪ್ಟ್ ನಿಮಗೆ ಸಿಗತ್ತೆ. ಈ ರೀತಿ ನಿಮ್ಮ ಫೋಟೋಸ್ನ ನೀವು ಜನರೇಟ್ ಮಾಡ್ಕೋಬಹುದು. ಇಲ್ಲಿ ನೀವು ನೋಡ್ಬೋದು, ಸಾಕಷ್ಟು ನಿಮಗೆ ಇಮೇಜ್ಗಳು ಸಿಗ್ತವೆ. ನೀವು ಯಾವುದೇ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಅದರ ಪ್ರಾಂಪ್ಟ್ನ ಕಾಪಿ ಮಾಡ್ಕೋಬಹುದು. ಅದೇ ರೀತಿ ನಿಮ್ಮ ಇಮೇಜ್ನ ಜನರೇಟ್ ಮಾಡ್ಕೋಬಹುದು. ಸೊ ಗೈಸ್, ನಾ ಇವಾಗ ಜಸ್ಟ್ ಒಂದು ಇಮೇಜ್ನ ಜನರೇಟ್ ಮಾಡಿ ತೋರಿಸ್ತೇನೆ, ಯಾವ ರೀತಿ ಜನರೇಟ್ ಮಾಡೋದು ಅಂತ. ಜಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ನಿಮಗೆ ಆ್ಯಡ್ ಬರುತ್ತೆ. ಜಸ್ಟ್ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಜಸ್ಟ್ ಈ ಎರಡು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಪ್ರಾಂಪ್ಟ್ನ ಕಾಪಿ ಮಾಡ್ಕೊಳ್ಳಿ. ಸೊ ಗೈಸ್, ಇಲ್ಲಿ ನೀವು ನೋಡ್ಬೋದು, ಕೆಳಗಡೆ ಕಾಪಿ ಅಂತ ಬಂದಿದೆ, ಪ್ರಾಂಪ್ಟ್ ಕಾಪಿಡ್ ಅಂತ. ಈ ರೀತಿ ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ, ಸೊ ಪ್ರಾಂಪ್ಟ್ ಕಾಪಿ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ, google gemini ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. google gemini ಆ್ಯಪ್ನ ಓಪನ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಿಮ್ಮ ಮುಂದೆ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಪ್ಲಸ್ ಐಕಾನ್ ಕಾಣ್ತಾ ಇರ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಅಲ್ಲಿಂದ ನಿಮ್ಮ ಒಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ರೀತಿ ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಈಗ ಕಾಪಿ ಮಾಡಿದಂಥ ಪ್ರಾಂಪ್ಟ್ನ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಜಸ್ಟ್ ಇಲ್ಲಿ ಸೆಂಡ್ ಮಾಡಿ. ನೀವು ನೋಡ್ಬೋದು ಯಾವ ರೀತಿ Image Generate ಆಗುತ್ತೆ ಅಂತ. ಸೊ ಗೈಸ್, ನೀವು ನೋಡ್ಬೋದು ಯಾವ ರೀತಿ Image Generate ಆಗಿದೆ ಅಂತ. ಒಂದೊಂದ್ಸಲ ಫೇಸ್ ಚೇಂಜ್ ಆಗಿ ಬರುತ್ತೆ. ನೀವು ಕಂಟಿನ್ಯೂ ಟ್ರೈ ಮಾಡ್ತಾ ಇದ್ರೆ ನಿಮ್ಮ ಫೇಸ್ ಕೂಡ ಮ್ಯಾಚಿಂಗ್ ಆಗಿ ಬರ್ಬೋದು. ಸೊ ಈ ರೀತಿ Image Generate ಆದಮೇಲೆ ಇಲ್ಲಿ ಕೆಳಗಡೆ ನಿಮಗೆ ಸೇವ್ ಅಂತ ಇದೆ. ಈ ರೀತಿ ನೀವು ಸೇವ್ ಮಾಡ್ಕೋಬೋದು. ಅದೇ ರೀತಿ ಇನ್ನೊಂದು Image Generate ಮಾಡಿ ತೋರಿಸ್ತೇನೆ.